Garuda Express, an international courier service.
ನಿಮ್ ಹೆಸರು ವಿ ಎಂಬ ಅಕ್ಷರದಿಂದ ಆರಂಭವಾಗುತ್ತಾ? ಹಾಗಾದ್ರೆ ನಿಮ್ ಬಗ್ಗೆ ಸಂಖ್ಯಾಶಾಸ್ತ್ರ ಏನ್ ಹೇಳುತ್ತದೆ ಅನ್ನೋದನ್ನ ಹೇಳುತ್ತೇನೆ ಕೇಳಿ. ಸಂಖ್ಯಾಶಾಸ್ತ್ರ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಗುಣ, ನಿಮ್ಮ ಸ್ವಭಾವದ ಬಗ್ಗೆ ಹೀಗೆಲ್ಲ ಹೇಳುತ್ತೆ. ವಿ ಎಂಬ ಅಕ್ಷರ ಅಂದ್ರೆ ಸಕಾರಾತ್ಮಕ ಅಕ್ಷರವಂತೆ. ಇದು ಶುಕ್ರನ ದಶೆ ಇರುವ ಅಕ್ಷರ. ಇನ್ನು ಆರನೇ ತಾರೀಕು ಹುಟ್ಟಿದ್ರೆ ಇನ್ನಷ್ಟು ಅದೃಷ್ಟ ಚೆನ್ನಾಗಿರುತ್ತೆ ಅಂತ ಸಂಖ್ಯಾಶಾಸ್ತ್ರದಲ್ಲಿ ಹೇಳಲಾಗ್ತಾ ಇದೆ. ಇನ್ನು ವಿ ಎಂಬ ಅಕ್ಷರದಿಂದ ಹೆಸರುಳ್ಳ ಜನರು ಕಲೆಗೆ ಸಂಬಂಧಪಟ್ಟ ವಿಷಯಗಳಲ್ಲಿ ಸಾಕಷ್ಟು ಆಸಕ್ತಿಯನ್ನ ಹೊಂದಿರುತ್ತಾರೆ ಎನ್ನುತ್ತದೆ ಸಂಖ್ಯಾಶಾಸ್ತ್ರ. ಹಾಗೆಯೇ ಸಂಗೀತ, ನೃತ್ಯ, ಪೇಂಟಿಂಗ್ ಹೀಗೆ ಕಲೆಗಳಿಗೆ ಸಂಬಂಧಿಸಿದಂತೆ ಇವರಿಗೆ ಹೆಚ್ಚು ಹೆಚ್ಚು ಆಸಕ್ತಿಗಳು ಇರ್ತವಂತೆ. ಇನ್ನು ಈ ವಿ ಎಂಬ ಅಕ್ಷರವನ್ನ ಹೆಸರಾಗಿ ಉಳ್ಳವರು ವಿಷಯಗಳನ್ನ ಕೈಗೆತ್ತಿಕೊಂಡಾಗ ಬರೀ ಮಾತಿನಲ್ಲಿ ಮುಗಿಸೋದಿಲ್ಲವಂತೆ. ಕೈ ಹಿಡಿದ ಕೆಲಸವನ್ನು ಮಾಡೋತನ ಬಿಡೋದೇ ಇಲ್ವಂತೆ. ಕೈ ಹಿಡಿದ ಕೆಲಸ ಮುಗಿಬೇಕು, ಅವ್ರು ಸುಮ್ಮನೆ ಇರ್ಬೇಕು, ಅಷ್ಟು ನಿಷ್ಠಾವಂತರು ಇವರು. ಹಾಗೆಯೇ ಪ್ರೀತಿ ತೋರಿಸುವವರು, ಕರುಣೆ ಮತ್ತು ಸಹಾನುಭೂತಿ ಗುಣಗಳನ್ನ ಹೊಂದಿರುವವರು ಇವರಾಗಿರುತ್ತಾರೆ. ಇನ್ನು ವಿ ಎಂಬ ಅಕ್ಷರವನ್ನ ಹೆಸರಾಗಿ ಉಳ್ಳವರು ಅತಿಯಾಗಿ ಮಾತೇ ಆಡೋದಿಲ್ವಂತೆ. ಅವರ ಉತ್ಸಾಹ ಯಾವುದೇ ಗಡಿಗಳನ್ನ ಹೊಂದಿರೋದಿಲ್ಲ. ಕೈಯಲ್ಲಿರುವ ಕೆಲಸ ಪೂರ್ಣಗೊಳ್ಳುವವರೆಗೆ ಅವರು ವಿಶ್ರಾಂತಿ ಎಂಬ ಮಾತೆ ಅರೆಯೋದಿಲ್ಲ ಅಂತ ಹೇಳುತ್ತೆ ಸಂಖ್ಯಾಶಾಸ್ತ್ರ. ತಮ್ಮ ಕ್ರಿಯಾತ್ಮಕ ಸ್ವಭಾವದಿಂದಾಗಿ ಅವರು ಸಾಮಾನ್ಯವಾಗಿ ಜೀವನದಲ್ಲಿ ಬಹಳಷ್ಟು ಸಾಧನೆಗಳನ್ನ ಸಾಧಿಸಿ ತೋರಿಸುತ್ತಾರೆ ಎನ್ನುತ್ತದೆ ಸಂಖ್ಯಾಶಾಸ್ತ್ರ. ಇನ್ನು ವೈಯಕ್ತಿಕ ಜೀವನಕ್ಕೆ ಬಂದಾಗ ತಮ್ಮ ಪ್ರೇಯಸಿ ಅಥವಾ ಸಂಗಾತಿಯ ಕುರಿತಾದ ಅತಿಯಾದ ಪ್ರೀತಿ ಕೆಲವು ಬಾರಿ ಅವರ ಕೈಯಲ್ಲಿ ಕೆಟ್ಟ ಕೆಟ್ಟ ಕೆಲಸಗಳನ್ನ ಮಾಡಿಸಲು ಆಸ್ಪದಗಳು ಇರುತ್ತವೆ ಎಂದು ಹೇಳುತ್ತದೆ. ಇನ್ನು ಅನುಮಾನ ಪಡುವ ಗುಣಗಳು ಮತ್ತು ಇತರರ ಬಗ್ಗೆ ಆಡಿಕೊಳ್ಳುವ ಗುಣಗಳು ಇವರ ಕೆಟ್ಟ ಗುಣಗಳಾದ್ರೂ ಅದನ್ನ ಅವರು ತಿದ್ದಿಕೊಂಡು ಮುಂದೆ ಸಾಗುತ್ತಾರೆ, ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಇರುತ್ತಾರೆ. ಇನ್ನು ಇಂಥ ಕೆಲವು ಗುಣಗಳು ಅವರ ಚರಿತ್ರೆ ವಧೆ ಆಗುವಂತೆ ಇರೋದ್ರಿಂದ ಇವರು ಅಂತ ಗುಣಗಳನ್ನ ತಮ್ಮನ್ನು ತಾವು ಸರಿಪಡಿಸಿಕೊಳ್ಳುತ್ತಾ ಮುನ್ನುಗ್ಗುತ್ತಾ ಜೀವನದಲ್ಲಿ ಸಾಧನೆಯ ಪಥದತ್ತ ಮುನ್ನುಗ್ಗುತ್ತಾರೆ ಎನ್ನುತ್ತದೆ ಸಂಖ್ಯಾಶಾಸ್ತ್ರ. ಹೀಗಿದೆ ವಿ ಎಂಬ ಅಕ್ಷರವನ್ನ ಹೆಸರಾಗಿ ಉಳ್ಳ ವ್ಯಕ್ತಿಗಳ ಗುಣ, ಸ್ವಭಾವ ಹಾಗೂ ವ್ಯಕ್ತಿತ್ವ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.